Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ಬನ್ನಿ ಪ್ರಿಯರೇ, ನಾವು ಸ್ವಲ್ಪ ಹೊತ್ತು ತಂದೆಯನ್ನು ಆರಾಧಿಸಿದ ನಂತರ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಆದರಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ಆರಾಧನೆ ಮಾಡಿ ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah, praise the Lord. ಬನ್ನಿ, ಬೆಳಗಿನ ಜಾವದಲ್ಲಿ ನಮ್ಮ ಕರ್ತಾದಿ ಕರ್ತನ ರಾಜಾದಿ ರಾಜನ ಆರಾಧಿಸೋಣ. ಆತನ ಕೃಪೆಯಲ್ಲಿ ಐಶ್ವರ್ಯನು, ಉನ್ನತನು, ಮಹೋನ್ನತನು, ಎಂದೆಂದಿಗೂ ಯಾವಾಗಲೂ ನಮ್ಮ ಸಹಾಯಕನಾಗಿರುವ ಆತನು. ಆತನೇ ನಮ್ಮ ಬಲವು, ಆತನೇ ನಮ್ಮ ಜಯವು. ಆದ್ರಿಂದ ಕರ್ತನನ್ನು ಒಟ್ಟಾಗಿ ಆರಾಧಿಸೋಣ ಪ್ರಿಯರೇ. ಹಾಲೆಲೂಯಾ.
ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ. ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ. ಯೇಸುವೇ ಸ್ತುತಿಸುವೆವು, ರಾಜನೇ ಆರಾಧಿಸುವೆವು. ಯೇಸುವೇ ಸ್ತುತಿಸುವೆವು, ರಾಜನೇ
ಆರಾಧಿಸುವೆವು.
ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ, ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ.
Thank you, Lord. We glorify you, Jesus.
ಕೃಪೆಯಲ್ಲಿ ಐಶ್ವರ್ಯನೇ ನಿನ್ನನ್ನೇ ಆರಾಧಿಸುವೆ,
ಸರ್ವವನ್ನು ಆಳುವವನೇ
ನಿನ್ನನ್ನೇ ಆರಾಧಿಸುವೆ. ಕೃಪೆಯಲ್ಲಿ ಐಶ್ವರ್ಯನೇ ನಿನ್ನನ್ನೇ ಆರಾಧಿಸುವೆ, ಸರ್ವವನ್ನು ಆಳುವವರೇ ನಿನ್ನನ್ನೇ ಆರಾಧಿಸುವೆ. ನನ್ನ ರಕ್ಷಕನೇ ನಿನ್ನನ್ನೇ ಆರಾಧಿಸುವೆ, ನನ್ನಾಯ ಜೊತೆಗಾರನೇ ನಿನ್ನನ್ನೇ ಆರಾಧಿಸುವೆ.
ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ. ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ. ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ. ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ.
Thank you, Father. ಆತನು ಯಾವಾಗಲೂ ನಮ್ಮ ಸಹಾಯಕು, ಎಂದೆಂದಿಗೂ ನಮ್ಮೊಡನೆ ಇರುವ ಆತನು, ನಮ್ಮ ಜಯಧ್ವಜವು, ನಮ್ಮ ಬಲವಾಗಿರುವ ಆತನು. Thank you, Father. ಇಕ್ಕಟ್ಟಲ್ಲಿ
ಸಹಾಯಕನೇ, ನಿನ್ನನ್ನೇ ಆರಾಧಿಸುವೆ. ಕಷ್ಟದಲ್ಲಿ ವಿಮೋಚಕನೇ, ನಿನ್ನನ್ನೇ ಆರಾಧಿಸುವೆ.
ಇಕ್ಕಟ್ಟಲ್ಲಿ
ಸಹಾಯಕನೇ, ನಿನ್ನನ್ನೇ ಆರಾಧಿಸುವೆ. ಕಷ್ಟದಲ್ಲಿ ವಿಮೋಚಕನೇ, ನಿನ್ನನ್ನೇ ಆರಾಧಿಸುವೆ. ನನ್ ಬಾಳ ಜಯವು ನೀನೇ, ನಿನ್ನನ್ನೇ ಆರಾಧಿಸುವೆ. ನನ್ ಬಾಳ ಬಲವು ನೀನೇ, ನಿನ್ನನ್ನೇ ಆರಾಧಿಸುವೆ.
ಮಹಿಮೆಯ
ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ. ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ. ಮಹಿಮೆಯ ಅರಸನೆ ನಿನ್ನ ಆತ್ಮದಿ ಆರಾಧಿಸುವೆ. ಪರಲೋಕ ರಾಜನೆ ನಿನ್ನ ನಿತ್ಯವೂ ಆರಾಧಿಸುವೆ.
Thank you, Jesus. Praise you, Father.
Okay, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಎಫೆಸಿಯರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 6 ಮತ್ತು 7ನೇ ವಚನ. Ephesians 2 chapter 6 and 7 verse. ಈ ವಚನವನ್ನು ನಾವು ಓದುವ. ಬದುಕಿಸಿದಲ್ಲದೆ ತಾನು ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಮಾಡುವ ಉಪಕಾರದ ಮೂಲಕ ತನ್ನ ಅಪಾರವಾದ ಕೃಪಾತಿಶಯವನ್ನು ಮುಂದಿನ ಯುಗಗಳಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕೂಡಿಸಿದ್ದಾನೆ. Praise God. ಇಲ್ಲಿ ದೇವರ ವಾಕ್ಯ ಮಾತಾಡುತ್ತದೆ, ಯೇಸು ಕ್ರಿಸ್ತನು ನಮ್ಮ ಪಾಪಗಳ ನಿಮಿತ್ತವಾಗಿ ಆತನು ಪಾಪವಾದನು. ನಮ್ಮ ಶಾಪಗಳ ನಿಮಿತ್ತವಾಗಿ ಆತನು ಶಾಪವಾದನು. ಆತನು ನಮಗೋಸ್ಕರ ಕಲ್ವಾರಿ ಕ್ರೂಜೆಯಲ್ಲಿ ಸತ್ತನು. ಆತನು ಸತ್ತದ್ದು ಅವನಿಗೋಸ್ಕರ ಅಲ್ಲ, ಆತನು ಸತ್ತದ್ದು ನಮಗೋಸ್ಕರ. ಆತನು ಪ್ರಾಣವನ್ನು ಬಿಟ್ಟ, ಸತ್ತ, ಹೂಣಲ್ಪಟ್ಟ. ಮೂರನೇ ದಿನ ಆತನು ಸತ್ತವರ ಒಳಗಿಂದ ಎದ್ದು ಬಂದ. ಯಾಕಂದರೆ ಮರಣವು ಆತನು ಹಿಡೀಲಿಕ್ಕೆ ಆಗಲಿಲ್ಲ, ದುರಾತ್ಮಗಳು ಆತನು ಹಿಡಿಲಿಕ್ಕೆ ಆಗಲಿಲ್ಲ. ಯಾಕಂದರೆ ದುರಾತ್ಮಗಳಿಗೂ ಮರಣಕ್ಕೆ, ಅಂದರೆ ಸೈತಾನಿಗೆ ಯೇಸುವಿನ ಮೇಲೆ ಯಾವುದೇ ಒಂದು ನ್ಯಾಯಬದ್ಧವಾದ ಅಥವಾ ಲೀಗಲ್ ರೈಟ್ ಇಲ್ಲ. ಅದರಿಂದ ಆತನು ಮೃತ್ಯುಂಜಯನಾಗಿ ಮೂರನೇ ದಿನ ಎದ್ದ. ಓಕೆ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಮರಣವು ಆತನು ಹಿಡಿಯುವುದು ಅಸಾಧ್ಯವಾಗಿತ್ತು. ಮರಣವು ಆತನನ್ನು ಹಿಡಿಯುವಂಥದ್ದು ಅಸಾಧ್ಯವಾಗಿತ್ತು. ಮರಣ ಅಂತ ಹೇಳಿದರೆ ಸೈತಾನ. ಸೈತಾನ ಹೆಸರೇ ಮರಣದ ಅಧಿಪತಿ, the angel of death, ಸೈತಾನ ಹೆಸರು. ಬೈಬಲ್ ಹೇಳುತ್ತೆ, ಮರಣವು ಆತನು ಹಿಡಿಲಿಕ್ಕೆ ಆಗಲಿಲ್ಲ. ಅಥವಾ ಆದಾಮನ ಸಂಬಂಧದಿಂದ ಯಾರಾದರೂ ಹುಟ್ಟಿದ್ದಾರೆ, ಅವರೆಲ್ಲರ ಮೇಲೆ ಸೈತಾನಿಗೆ ಒಂದು ಲೀಗಲ್ ರೈಟ್ ಇತ್ತು. ಏನಂತ ಹೇಳಿದರೆ ಅವರನ್ನು ಸೆರೆಯಲ್ಲಿಡಲಿಕ್ಕೆ. ಅದಕ್ಕೋಸ್ಕರ ಹಳೆ ಒಡಂಬಡಿಕೆಯಲ್ಲಿ ಯಾರೂ ಕೂಡ ಸತ್ತವರು, ಅಂದರೆ ನಿದ್ರೆ ಹೋದವರು, ದೇಹ ಬಿಟ್ಟು ಹೋದವರು, ಅವರು ಪರಲೋಕಕ್ಕೆ ಹೋಗ್ತಿರಲಿಲ್ಲ. ಯಾಕಂದರೆ ಅವರು ಪಾತಾಳಕ್ಕೆ ಹೋಗ್ತಿದ್ದರು. ಈ ಪಾತಾಳದಲ್ಲಿ ಎರಡು ಭಾಗಗಳಿದ್ದವು. ಒಂದು ನರಕ, ಯಾತನೆಯ ಸ್ಥಳ ಅಂತ ಹೇಳ್ತಾರೆ. ಇನ್ನೊಂದು ಅಬ್ರಾಮ್, ಈಸಾಕ್, ಯಾಕೋಬರು ಪಿತೃಗಳ ಒಂದು ಸ್ಥಳ. ಅದು ಪಾತಾಳದ ಒಂದು ಭಾಗ. ಯಾಕಂತ ಹೇಳಿದರೆ ಅವರ ಮೇಲೆ ಕೂಡ ಸೈತಾನಿಗೆ ಅಧಿಕಾರ ಇತ್ತು. ಯಾಕಂತ ಹೇಳಿದರೆ ಇವರೆಲ್ಲರೂ, ನಾವೆಲ್ಲರೂ ಆದಾಮನ ಸಂಬಂಧದ ಪಾಪದ ಒಂದು ವಶದಲ್ಲಿದ್ದೀವಿ. ಬಟ್ ಯೇಸು ಸ್ವಾಮಿ ಈ ರಕ್ತ ಸಂಬಂಧದಿಂದ ಆತನು ಹುಟ್ಟಿದವನಲ್ಲ, ಆತನು ದೇವರ ವಾಕ್ಯದಿಂದ ಹುಟ್ಟಿದ. ಬಟ್ ಬೈಬಲ್ ಹೇಳುತ್ತದೆ, ಆತನು ಪಾಪವಾದನು. ನಮಗೆ ಸಿಕ್ಕಬೇಕಾದ ದಂಡನೆ, ನಮಗೆ ಸಿಕ್ಕಬೇಕಾದ ಪಾಪದ ದಂಡನೆ ಆತನು ಅದನ್ನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದ. ಆತನು ಎರಡು ಮರಣಗಳನ್ನು ಅನುಭವಿಸಿದ, ಒಂದು ಶಾರೀರಿಕ ಮರಣ, ಮತ್ತೊಂದು ಆತ್ಮಿಕ ಮರಣ. ಆತ್ಮಿಕ ಮರಣ ಅಂತ ಹೇಳಿದರೆ ದೇವರ ಅನ್ಯೋನ್ಯತೆಯಿಂದ ಹೊರಗೆ ಬರುವಂಥದ್ದು. ಶಾರೀರಿಕ ಮರಣ ಅಂದರೆ ನಮ್ಮ ಆತ್ಮ ಮತ್ತು ಪ್ರಾಣ ಈ ಶರೀರ ಎಂಬ ಮನೆಯನ್ನು ಬಿಟ್ಟು ಹೋಗುವಂಥದ್ದು. ಯೇಸು ಸ್ವಾಮಿ ಕಲ್ವಾರಿ ಕ್ರೂಜೆಯಲ್ಲಿ ಆತ್ಮಿಕ ಮರಣವನ್ನು ಅನುಭವಿಸಿದ. ನನ್ನ ದೇವರು, ನನ್ನ ದೇವರು, ಯಾಕೆ ನಿನ್ನನ್ನು ಕೈಬಿಟ್ಟಿ ಅಂತ ಹೇಳಿದ.
ನಾವು ನೋಡ್ತೇವೆ. ಓಕೆ, ಆತನು ತಂದೆಯ ಅನ್ಯೋನ್ಯತೆಯಿಂದ ಹೊರಗೆ ಬಂದ, ನಮ್ಮ ಸ್ಥಾನವನ್ನು ಆತನು ತನ್ನ ಮೇಲೆ ತೆಗೆದುಕೊಂಡ. ಓಕೆ, ಎರಡನೇದ್ದು ಅದಕ್ಕೆ ಸಂಬಂಧಪಟ್ಟದ್ದು ಶಾರೀರಿಕ ಮರಣ. ಆತನು ಪ್ರಾಣವನ್ನು ಬಿಟ್ಟನು, ಅಂದರೆ ದೇಹವನ್ನು ಬಿಟ್ಟನು. ಆತನ ದೇಹ ಸಮಾಧಿ ಮಾಡಲ್ಪಟ್ಟಿತ್ತು, ಬಟ್ ಆತನು ಪಾತಾಳಕ್ಕೆ ಈ ಸತ್ತವರ ಮಧ್ಯದಲ್ಲಿ ಹೋದನು. ಯಾಕಂದರೆ ಮರಣವು ಆತನನ್ನು ಹಿಡೀಲಿಕ್ಕೆ ಅಸಾಧ್ಯವಾಗಿತ್ತು. ಯಾಕಂದರೆ ಆತನ ಲೀಗಲ್ ಪಾಪ ಇಲ್ಲ, ಆತನು ತನ್ನ ಪಾಪಕ್ಕೋಸ್ಕರ ಸಾಯಲಿಲ್ಲ, ಆತನು ನಮ್ಮೆಲ್ಲರ ಪಾಪಗಳಿಗೋಸ್ಕರ ಸತ್ತ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನು ಆತನು ಏಳುತ್ತಿರುವಾಗ, ಮರಣವನ್ನು ಗೆದ್ದು ಆತನು ಏಳುತ್ತಿರುವಾಗ ಆತನು ಮಾತ್ರ ಎದ್ದದಲ್ಲ, ಸೆರೆಯಲ್ಲಿದ್ದ ಅನೇಕ ಆತ್ಮಗಳು ಆತನೊಟ್ಟಿಗೆ ಸಮಾಧಿಗಳೊಳಗಿಂದ ಹೊರಗೆ ಬಂದವು ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ಸಮಾಧಿಗಳೊಳಗಿಂದ ಹೊರಗೆ ಬಂದವು. ನೀವು ಓದಿದರೆ ನಿಮಗೆ ಬೇಕಾದರೆ ನಾನು ಓದ್ತೇನೆ, I will read for you. ಒಂದು ಮರಣವು ಆತನ ಹಿಡಿಯುವುದು ಅಸಾಧ್ಯವಾಗಿತ್ತು. ಆ್ಯಕ್ಟ್ ಆಫ್ ಅಪೋಸ್ತಲ ಕೃತ್ಯ 2ನೇ ಅಧ್ಯಾಯದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಬೇಕಾದರೆ ನಾನು 23ರಲ್ಲಿ ಓದ್ತೇನೆ, 2ನೇದ್ದು 23. ಆ ಯೇಸು ದೇವರ ಸ್ಥಿರ ಸಂಕಲ್ಪಕ್ಕೂ ಭವಿಷ್ಯದ ಜ್ಞಾನಕ್ಕೂ ಅನುಸಾರವಾಗಿ ಒಪ್ಪಿಸಲ್ಪಟ್ಟಿರಲು ನೀವು ಅನ್ಯ ಜನರ ಕೈಯಿಂದ ಆತನನ್ನು ಶಿಲುಬೆಗೆ ಹಾಕಿಸಿ ಕೊಂದಿರಿ. ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು. ಯಾಕಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು. ಓಕೆ, ಹಿಡಿಲಿಕ್ಕೆ ಆಗಲಿಲ್ಲ. ಬಟ್ ಯೇಸು ಏಳುತ್ತಿರುವಾಗ ಆತನು ಭವಿಷ್ಯದ ಜ್ಞಾನಕ್ಕೂ, ಓಕೆ, ಹಳೆ ಒಡಂಬಡಿಕೆಯ ಭಕ್ತರಿಗೆ ಗೊತ್ತಿತ್ತು, ಕ್ರಿಸ್ತನು ಬರುತ್ತಾನೆ, ಒಂದಿನ ನಮಗೋಸ್ಕರ ಸಾಯ್ತಾನೆ, ಹೂಣಲ್ಪಡ್ತಾನೆ, ನಮ್ಮನ್ನು ಸೆರೆಯಿಂದ ಆತನು ಬಿಡಿಸ್ತಾನೆ. ಅವರಿಗೆ ಅದು ಗೊತ್ತಿತ್ತು. ಅವರ ದೇಹಗಳು ಕೂಡ ಹೂಣಲ್ಪಟ್ಟದ್ದು ಯೇಸುವಿನ ದೇಹದೊಟ್ಟಿಗೆ ಅವರ ದೇಹಗಳು ಏಳ್ತವೆ ಅಂತ ಅವರಿಗೆ ನಂಬಿಕೆ ಇತ್ತು. ಅದಕ್ಕೋಸ್ಕರ 27ನೇ ಅಧ್ಯಾಯ 50ನೇ ವಚನದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ. ಓಕೆ, ನಾನು 52ರಲ್ಲಿ ಓದ್ತೇನೆ. ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. 52ನೇ ವಚನ ಓದಿದರೆ ನಮಗೆ ಸಿಗ್ತದೆ, ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು. ಪ್ರೇರೆ, ಅವರ ಆತ್ಮ ಪ್ರಾಣ ಶರೀರದಲ್ಲಿ ಪುನರುತ್ಥಾನಾಗಿದ್ದಾನೆ. ಹೇಗೆ ಯೇಸು ಸ್ವಾಮಿ ಪುನರುತ್ಥಾನ ಆಗಿದ್ದಾನೋ ಅದೇ ರೀತಿ ಅವರು ಕೂಡ ಪುನರುತ್ಥಾನ ಆಗಿದ್ದಾರೆ. ಓಕೆ, ಅವರು ಕೂಡ ಪುನರುತ್ಥಾನ ಆಗಿದ್ದಾರೆ, ಅವರ ದೇಹಗಳು ಕೂಡ ಎದ್ದಿವೆ. ಪುನರುತ್ಥಾನದ ದೇಹ ಹೇಗಿತ್ತು? ಯೇಸು ಸ್ವಾಮಿ ಅಲ್ಲಿ ಬಾಗಿಲು ಹಾಕಿ, ಅಲ್ಲಿ ಶಿಷ್ಯರು ಬಾಗಿಲು ಹಾಕಿ ಒಳಗಿದ್ದಾಗ, ಬಾಗಿಲು ಮುಚ್ಚಿದಾಗಲೇ ಗೋಡೆ ಪಾಸಾಗಿ ಯೇಸು ಸ್ವಾಮಿ ಅವರ ಬಳಿಗೆ ಬಂದು ಮಾತಾಡಿದ.
ಅದೇ ರೀತಿ ಬೈಬಲ್ ಹೇಳ್ತದೆ, ಪರಿಶುದ್ಧ ಪಟ್ಟಣಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು ಅಂತ ಹೇಳ್ತದೆ. ಬೇಕಾದರೆ ನಾವು ಓದ್ತೇನೆ. ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಮತ್ತು ಆತನು ಎದ್ದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಕ್ಕೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ಇದೆಲ್ಲ ಸತ್ಯವೇದದಲ್ಲಿ ರೆಕಾರ್ಡ್ ಇಡಲಿಲ್ಲ. ಇದೆಲ್ಲ ಬರೆದರೆ ನಮಗೆ ಪುಸ್ತಕ ಸಾಕಾಗುವುದಿಲ್ಲ. ನಮಗೆ ಎಷ್ಟು ಬೇಕು ಇನ್ಫಾರ್ಮೇಷನ್ ಅಷ್ಟು ಮಾತ್ರ ದೇವರು ಪವಿತ್ರಾತ್ಮನ ಮೂಲಕ ಈ ಪುಸ್ತಕದಲ್ಲಿ ಹಾಕಿದ್ದಾನೆ. ನಮಗೆ ಎಷ್ಟು ಬೇಕು ಬೈಬಲ್ ಹೇಳ್ತದೆ, ಹಾಗೆಲ್ಲ ಬರೆಯುವುದಾದರೆ ಪುಸ್ತಕಗಳು ಸಾಲುವುದಿಲ್ಲ ಅಂತ. ಆತನು ಮಾಡಿದ ಅದ್ಭುತಗಳು 20ನೇ ಅಧ್ಯಾಯ 30ನೇ ವಚನ ಯೋಹಾನ ಸುವಾರ್ತೆಯಲ್ಲಿ ಓದಿದರೆ ನಮಗೆ ಸಿಗ್ತದೆ. 20ನೇ ಅಧ್ಯಾಯ 30ನೇ ವಚನ ಯೋಹಾನ ಸುವಾರ್ತೆಯಲ್ಲಿ, ಯೇಸು ಇನ್ನೂ ಬೇರೆ ಎಷ್ಟೋ ಸೂಚಕ ಕಾರ್ಯಗಳನ್ನು ಆತನ ಶಿಷ್ಯರ ಮುಂದೆ ಮಾಡಿದನು, ಅವುಗಳು ಈ ಗ್ರಂಥದಲ್ಲಿ ಬರೆದಿರುವುದಿಲ್ಲ. ಆದರೆ ಯೇಸು ದೇವಕುಮಾರನಾದ ಕ್ರಿಸ್ತನೆಂದು ನೀವು ನಂಬುವಂತೆಯೂ ನಂಬಿ ಆತನ ಮೂಲಕ ಆತನ ಹೆಸರಿನ ಮೂಲಕವಾಗಿ ಜೀವವನ್ನು ಪಡಕೊಳ್ಳುವಂತೆಯೂ ಇಷ್ಟೆಲ್ಲ ಬರೆದಿದೆ. ಓಕೆ, ಯೇಸು ಇನ್ನು ಬೇರೆ ಎಷ್ಟೋ ಕಾರ್ಯಗಳನ್ನು ತನ್ನ ಶಿಷ್ಯರ ಮುಂದೆ ಮಾಡಿದನು, ಅವುಗಳನ್ನು ಈ ಗ್ರಂಥದಲ್ಲಿ ಬರೆದಿರುವುದಿಲ್ಲ. ಓಕೆ, ಇನ್ನೊಂದು ವಚನ ನಾನು ಓದ್ತೇನೆ, ಅದೇ 21ನೇ ಅಧ್ಯಾಯ 25ನೇ ವಚನ. ಇಲ್ಲಿ ಯೋಹಾನನು ಬರೀತಾನೆ, ಇದಲ್ಲದೆ ಯೋಹಾನ ಸುವಾರ್ತೆ, ಇದಲ್ಲದೆ ಯೇಸು ಮಾಡಿದ್ದು ಇನ್ನೂ ಬಹಳವಿದೆ, ಅದನ್ನೆಲ್ಲ ಒಂದೊಂದಾಗಿ ಬರೆಯುವುದಾದರೆ ಬರೆಯಬೇಕಾದ ಪುಸ್ತಕಗಳನ್ನು ಲೋಕವೇ ಹಿಡಿಸದೆ ಹೋದಿತ್ತೆಂದು ನಾನು ನೆನೆಸ್ತೇನೆ. ಲೋಕವೇ ಹಿಡಿಲಿಕ್ಕಿಲ್ಲಂತೆ, ಅಷ್ಟು ಮಾಡಿದ್ದಾನೆ. ಓಕೆ, ಅಷ್ಟು ಮಾಡಿದ್ದಾನೆ. ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕು ಅಷ್ಟು ಬರೆಯಬೇಡ. ಅದಕ್ಕೋಸ್ಕರ ಪರಿಶುದ್ಧ ಪಟ್ಟಣಕ್ಕೆ ಹೋಗಿ ಅದು ಡೀಟೇಲ್ ಬರೆಯಲಿಲ್ಲ, ಯಾರು ಯಾರಿಗೆ ಸಿಕ್ಕಿದ್ರು ಅಂತ. ಬಟ್ ಅವರೆಲ್ಲರೂ ಪರಿಶುದ್ಧ ಪಟ್ಟಣಕ್ಕೆ ಹೋಗಿ ಅನೇಕರಿಗೆ, ಕೆಲವರಿಗೆ ಸಿಕ್ಕಿದರು ಅಂತ ಹೇಳುವುದಿಲ್ಲ, ಅನೇಕರಿಗೆ ಕಾಣಿಸಿಕೊಂಡರು. ಕೆಲವರಿಗೆ ಕಾಣಿಸಿಕೊಂಡರು ಅಂತ ಹೇಳುವುದಿಲ್ಲ, ಅನೇಕರಿಗೆ. ಓಕೆ, ಅವರು ಎದ್ದಿದ್ದಾರೆ. Thank God. ಇವತ್ತು ನಾವು ಆ ಯೇಸು ಕ್ರಿಸ್ತ ನನಗೋಸ್ಕರ ಶಿಲುಬೆಯಲ್ಲಿ ಸತ್ತಿದ್ದಾನೆ, ರಕ್ತವನ್ನು ಸುರಿಸಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನ ಆಗಿದ್ದಾನೆ ಎಂದು ನಾವು ನಂಬಿದಾಗ this is grace. ಆತನು ಬದುಕುತ್ತಾನೆ ಮಾತ್ರ ಅಲ್ಲ, ನಮ್ಮನ್ನು ಕೂಡ ಆತನು ಬದುಕಿಸ್ತಾನೆ. ನಾವು ಕೇವಲ ನಂಬಿದಾಗ ಕ್ರಿಸ್ತನ ಮರಣದ ಮೂಲಕ ನಮ್ಮ ಹಳೆಯ ಮನುಷ್ಯ, ಈ ಶರೀರದ ಒಳಗಿದ್ದ ಆ ಪಾಪಿ ಎಂಬ ಹಳೆಯ ಮನುಷ್ಯನು ಆತನು ಶಿಲುಬೆಗೆ ಹೋಗಿದ್ದಾನೆ, ಆತನು ಬಾಧೆಯನ್ನು ಅನುಭವಿಸ್ತಾನೆ, ಆತನು ಹೂಣಲ್ಪಟ್ಟಿದ್ದಾನೆ, ಆತನೊಂದಿಗೆ ನಾವು ಎದ್ದಿದ್ದೇವೆ. ಓಕೆ, ಅದಕ್ಕೆ ಬೈಬಲ್ ಹೇಳ್ತದೆ, ಎಫೆಸರಿಗೆ ಬರೆದ 2ನೇ ಅಧ್ಯಾಯ 7ನೇ ವಚನ, ಎಫೆಸಿಯನ್ 2 ಚಾಪ್ಟರ್ 7 ವರ್ಸ್ ಹೀಗೆ ಹೇಳ್ತದೆ, ಮುಂದಿನ ಯುಗಗಳಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುವಿನಲ್ಲಿ ಇರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕೂಡಿಸಿದ್ದಾನೆ.
ನಮ್ಮ ಸ್ಥಾನ ಎಲ್ಲಿದೆ ಅಂತ ಹೇಳಿದರೆ ಕ್ರಿಸ್ತನಲ್ಲಿ. ಕ್ರಿಸ್ತನಲ್ಲಿ ಎಂಬುವಂಥದ್ದು ನಮ್ಮ ಆತ್ಮದ ಇರುವಿಕೆ. ಕ್ರಿಸ್ತನಲ್ಲಿ ಎಂಬುವಂಥದ್ದು ನಾವು ಯಾವಾಗಲೂ ಮೆಡಿಟೇಟ್ ಮಾಡುವಂಥದ್ದು ನಮ್ಮ ಆತ್ಮದ ಇರುವಿಕೆ. ಕ್ರಿಸ್ತ ಯೇಸುವಿನಲ್ಲಿ ಇರುವ ನಮ್ಮನ್ನು, ಇಲ್ಲದವರನ್ನಲ್ಲ, ಇರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದೊಳಗೆ ಆತನೊಂದಿಗೆ ಕೂಡಿಸಿದ್ದಾನೆ. ಓಕೆ, ಪರಲೋಕದಲ್ಲಿ ನಾವು ಆಲ್ರೆಡಿ ಸ್ಪಿರಿಚುವಲಿ ಕೂತ್ಕೊಂಡಿದ್ದೇವೆ. ಇದು ಊಹೆ ಅಲ್ಲ, this a spiritual reality. But ಈ ಶರೀರದ ಒಳಗೆ ಇದ್ದ ಮನುಷ್ಯನು ಆತನು ಆಲ್ರೆಡಿ ಪರಲೋಕದಲ್ಲಿದ್ದಾನೆ. ನೀವೆಷ್ಟು ದುರಾತ್ಮಗಳಿವೆ, ದೇವದೂತರಿವೆ ಅಂತ ನಂಬುತ್ತೀರೋ, ಆ ಎಲ್ಲ ದುರಾತ್ಮಗಳು ಕ್ರಿಸ್ತನ ಪಾದಗಳ ಕೆಳಗೆ ಇದೆ. ಯಾವಾಗ ನಾವು ವಿಲ್ಫುಲಿ ಈ ನಾಲೆಜ್, ಈ ಜ್ಞಾನ ನಮ್ಮಲ್ಲಿ ಏಳುತ್ತದೆ, ನಾವು ಅಧಿಕಾರದಲ್ಲಿ ನಡೆಯುತ್ತೇವೆ. ಆದ್ದರಿಂದ ದುರಾತ್ಮಗಳಿಗೆ ನಮ್ಮ ಮೇಲೆ ಯಾವ ಅಧಿಕಾರ ಕೂಡ ಇಲ್ಲ. ಯಾವ ಮಾಟ, ಯಾವ ಮಂತ್ರ, ಯಾವ which craft ಅದು ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ನಾವು ಯಾವಾಗಲೂ ಮೆಡಿಟೇಟ್ ಮಾಡಬೇಕು, ಕ್ರಿಸ್ತನಲ್ಲಿ ನಾವು ಎಲ್ಲಿದ್ದೇವೆ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ದುರಾತ್ಮಗಳು ಮಧ್ಯಾಕಾಶದಲ್ಲಿ ಅವುಗಳು ದೊರೆತನ ಮಾಡ್ತಾ ಇದ್ದವು. ಎಲ್ಲ ನೇಷನ್ಸ್ಗಳನ್ನು ಅವು ಕಂಟ್ರೋಲ್ ಮಾಡ್ತಾ ಇದ್ದವು. ಎಲ್ಲ ನೇಷನ್ಸ್ಗಳನ್ನು ನಾವು ನೋಡ್ತೇವೆ. ದಾನಿಯೇಲನು ಪ್ರಾರ್ಥನೆ ಮಾಡ್ತಾನೆ, ರೈಟ್? 21ನೇ ದಿನದಲ್ಲಿ ಗಾಬ್ರಿಯೇಲನು ಬರ್ತಾನೆ. ಗಾಬ್ರಿಯೇಲನು ಹೇಳ್ತಾನೆ, ದಾನಿಯೇಲನೇ ಅತಿ ಪ್ರಿಯನೇ, ನೀನು ಪ್ರಾರ್ಥನೆಗೆ ಮನಸ್ಸು ಮಾಡಿದ ಮೊದಲನೇ ದಿನದಲ್ಲಿ ನಿನ್ನ ವಿಜ್ಞಾಪನೆ ಪರಲೋಕ ಕೇಳಿಸಲ್ಪಟ್ಟಿತ್ತು. ಆ ಮಾತಿನ ನಿಮಿತ್ತವಾಗಿ ನಾನು ಬಂದೆ, ಆಗಲೇ ಬಂದಿದ್ದೇನೆ. ಮಧ್ಯಾಕಾಶದಲ್ಲಿ ಪಾರ್ಸಿಯದ ದಿವ್ಯ ಪಾಲಕನು ನನ್ನನ್ನು 21 ದಿನ ತಡೆದ. ನಿಮ್ಮ ಪಾಲಕನಾದ ಗಾಬ್ರಿಯೇಲನು ಹೇಳ್ತಾನೆ, ನಿಮ್ಮ ಪಾಲಕನಾದ ಮಿಕಾಯಲನು ನನ್ನ ಸಹಾಯಕ್ಕೆ ಬಂದ. ಓಕೆ, ಪಾರ್ಸಿಯದ ದಿವ್ಯ ಪಾಲಕನು ನನ್ನನ್ನು ತಡೆದ, ಗಾಬ್ರಿಯೇಲನು ಹೇಳ್ತಾನೆ. ಓಕೆ, ಇವತ್ತು ಪ್ರಿಯರೇ, ಯೇಸು ಕ್ರಿಸ್ತನು ಎಲ್ಲ ರಾಜತ್ವ, ಪ್ರಭುತ್ವ, ಅಧಿಕಾರ ಮಧ್ಯಾಕಾಶದಲ್ಲಿ ಎಲ್ಲ ನೇಷನ್ಗಳನ್ನು ಕಂಟ್ರೋಲ್ ಮಾಡುತ್ತಿರುವಂಥ ಎಲ್ಲ ದುರಾತ್ಮಗಳ ಮೇಲೆ ಆತನು ಪರಲೋಕದಲ್ಲಿ ಆಸನಾರೂಢನಾಗಿದ್ದಾನೆ. ನಾವು ಆತನಲ್ಲಿ ಇದ್ದೇವೆ, ನಾವು ಕ್ರಿಸ್ತನ ದೇಹವಾಗಿದ್ದೇವೆ, ಆತನು ನಮ್ಮ ಶಿರಸ್ಸಾಗಿದ್ದಾನೆ. ಜೀಸಸ್ is the lord ಅಂತ ಹೇಳಿದರೆ ಆತನು ನಮ್ಮ ಶಿರಸ್ಸು. ಇನ್ನು ನಮ್ಮನ್ನು ಯಾರು ಆಳಲಿಕ್ಕೆ ಆಗುವುದಿಲ್ಲ. ನಮ್ಮನ್ನು ಯಾವ ದುರಾತ್ಮಗಳು, ವಿಚ್ ಕ್ರಾಫ್ಟ್ಗಳು, ಮಾಟಮಂತ್ರಗಳು ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ನಾವು ಕ್ರಿಸ್ತನ ದೇಹದಲ್ಲಿ ಸೇರಿದ್ದೇವೆ. You are united with Christ, we are one with Christ. Above all principality, power, rulers of darkness, wicked spirit in heavenly realm ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ಆತ್ಮಿಕ ಲೋಕದಲ್ಲಿ ಎಲ್ಲ ದುರಾತ್ಮಗಳ ಮೇಲೆ ನಾವಿದ್ದೇವೆ. ಸಮಸ್ತವನ್ನು ಬೈಬಲ್ ಹೇಳ್ತದೆ, ಆತನು ಕ್ರಿಸ್ತನ ಪಾದಗಳ ಕೆಳಗೆ ಹಾಕಿದ್ದನು. ಕ್ರಿಸ್ತನ ಪಾದ ಬೇರೆ ಯಾವುದಲ್ಲ ಪ್ರಿಯರೇ, ಕ್ರಿಸ್ತನ ಪಾದ ಆತನ ಶರೀರ, ಕ್ರಿಸ್ತನ ಪಾದ ನಾವಾಗಿದ್ದೇವೆ, ಆತನು ಶಿರಸ್ಸಾಗಿದ್ದಾನೆ. ಓಕೆ, ಶಾಂತಿದಾಯಕನಾದ ದೇವರು ಶೀಘ್ರವಾಗಿ ಸೈತಾನನ್ನು ನಿಮ್ಮ ಕಾಲ ಕೆಳಗೆ ಹಾಕಿ ತುಳಿದು ಬಿಡುತ್ತಾನೆ.
ಯೇಸು ಕ್ರಿಸ್ತನು ಪಾಪವನ್ನು ಶುದ್ಧ ಮಾಡಿದ ನಂತರ ಆತನು ತಂದೆಯ ಬಲಪಾರ್ಶ್ವದಲ್ಲಿ ಆಸನಾರೂಢನಾಗಿದ್ದಾನೆ ಅಂತ ಬೈಬಲ್ ಹೇಳ್ತದೆ. 10ನೇ ಅಧ್ಯಾಯ 13ನೇ ವಚನದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಓದಿದರೆ ನಮಗೆ ಸಿಗ್ತದೆ. ನಾನು ಓದ್ತೇನೆ, 12ರಿಂದ ಓದ್ತೇನೆ. ಆದರೆ ಈ ಯಾಜಕನು ಪಾಪ ನಿವಾರಣೆಗೋಸ್ಕರ ನಿರಂತರವಾಗಿ ನಿಲ್ಲುವ ಒಂದೇ ಯಜ್ಞವನ್ನು ಸಮರ್ಪಿಸಿ ದೇವರ ಬಲಗಡೆಯಲ್ಲಿ ಕೂತುಕೊಂಡನು. ಅಂದಿನಿಂದ ತನ್ನ ವಿರೋಧಿಗಳು ತನ್ನ ಪಾದಪೀಠವಾಗಿ ಹಾಕಲ್ಪಡುವ ತನಕ ಆತನು ಕಾದಿರುವನು. ಅದರ ಅರ್ಥ ಸಭೆ ಇವತ್ತು ಕ್ರಿಸ್ತನ ದೇಹವಾಗಿದೆ. ಓಕೆ, ಯಾವಾಗ ನೀವು ಸತ್ಯವನ್ನು ತಿಳಿದುಕೊಳ್ತೀರಿ, ಯಾವಾಗ ನಿಮಗೆ ಸತ್ಯ ಸ್ಪಿರಿಚುವಲ್ ರಿಯಾಲಿಟಿ ಪ್ರಕಟವಾಗುತ್ತದೆ, ಆಗ ಸೈತಾನನು ಆಟೋಮೆಟಿಕ್ ಆಗಿ ಕ್ರಿಸ್ತನ ಪಾದಗಳ ಕೆಳಗೆ ಹೋಗ್ತಾನೆ. ಅದರ ಅರ್ಥ ನಿಮ್ಮ ಕಾಲ ಕೆಳಗೆ ಬರುತ್ತಾನೆ. ಅವನ ಮೇಲೆ ಬರುವಂಥ ಒಂದೇ ಒಂದು ಸಂಗತಿ ಯಾವುದಂತ ಹೇಳಿದರೆ ಅವನಲ್ಲಿರುವ ಸುಳ್ಳುಗಳು. ನಿಮಗೆ ನಿಮ್ಮ ವಿಷಯ, ನಿಮಗೆ ಕ್ರಿಸ್ತನ ಸಂಬಂಧದ ವಿಷಯವಾದ ಸುವಾರ್ತೆ ಇದು ಗೊತ್ತಾಗಬಾರದೆಂದು ಆತನು ಬಯಸ್ತಾನೆ. ಯಾವಾಗ ನಿಮಗೆ ಗೊತ್ತಾಯಿತು, ಯಾವಾಗ ನಿಮಗೆ ಪ್ರಕಟಣೆ ಆಯಿತು, ನೀವು ನಿಮ್ಮ ಪೊಸಿಷನಲ್ಲಿ ನಿಲ್ಲುತ್ತೀರಿ. ಉಳಿದೆಲ್ಲ ಸಂಗತಿಗಳು ನಿಮ್ಮನ್ನು ಹಿಂಬಾಲಿಸ್ತವೆ. ಮೊದಲು ದೇವರ ರಾಜ್ಯಕ್ಕಾಗಿಯೂ ಆತನ ನೀತಿಗಾಗಿಯೂ ತವಕ ಪಡ್ರಿ, ಇದರ ನಂತರ ಎಲ್ಲವೂ ನಿಮ್ಮನ್ನು ಹಿಂಬಾಲಿಸ್ತದೆ. ನೀವು ಆರೋಗ್ಯದಲ್ಲಿ ನಡೆಯುತ್ತೀರಿ, ಜಯದಲ್ಲಿ ನಡೆಯುತ್ತೀರಿ, ಸಮಾಧಾನದಲ್ಲಿ ನಡೆಯುತ್ತೀರಿ. ಈ ಕೊನೆಯ ಕಾಲದಲ್ಲಿ ದೇವರು ತನ್ನ ಪ್ರಕಟಣಾ ಜ್ಞಾನವನ್ನು ಆತನು ಹೆಚ್ಚಿಸ್ತಾ ಇದ್ದಾನೆ. ಪ್ರೇರೆ, ಯಾವಾಗಲೂ ನೀವು ಹೇಳ್ರಿ, ನಾನು ನನ್ನ ಹಳೆಯ ಮನುಷ್ಯನು ಕ್ರಿಸ್ತನೊಡನೆ ಸತ್ತಿದ್ದಾನೆ, ಕ್ರಿಸ್ತನೊಡನೆ ಹೂಣಲ್ಪಟ್ಟಿದ್ದಾನೆ, ನಾನು ಕ್ರಿಸ್ತನೊಡನೆ ಎದ್ದು ಬಂದಿದ್ದೇನೆ. ಕ್ರಿಸ್ತನು ಹೇಗೆ ತಂದೆಯ ಮಹಿಮೆಯಲ್ಲಿ ಎದ್ದಿದ್ದಾನೋ, ನಾನು ಕೂಡ ಕ್ರಿಸ್ತನಲ್ಲಿ ತಂದೆಯ ಮಹಿಮೆಯೊಡನೆ ಎದ್ದಿದ್ದೇನೆ. ಯಾಕಂತ ಹೇಳಿದರೆ, ಕ್ರಿಸ್ತನು ಅಂತ ಹೇಳಿದರೆ ಶಿರಸ್ಸು ಮತ್ತು ದೇಹಕ್ಕೆ ಒಟ್ಟಿಗೆ ಕ್ರೈಸ್ಟ್ ಅಂತ ಕರೀತಾರೆ. ಕ್ರಿಸ್ತನು ಎದ್ದಿದ್ದಾನಂತ ಹೇಳಿದರೆ ನಾವು ಕೂಡ ಆತನಲ್ಲಿ ಎದ್ದು ಬಂದಿದ್ದೇವೆ, ಆತನ ಮಹಿಮೆಯೊಡನೆ ನಾವು ಎದ್ದು ಬಂದಿದ್ದೇವೆ. ತಲೆ ಮಾತ್ರ ಎದ್ದದಲ್ಲ, ದೇಹ ಮಾತ್ರ ದೇವರ ದೃಷ್ಟಿಯಲ್ಲಿ ಎದ್ದಿದೆ. ಎಲ್ಲ ಪರಿಸ್ಥಿತಿಗಳ ಮೇಲೆ, ಎಲ್ಲ ದುರಾತ್ಮಗಳ ಮೇಲೆ, ಎಲ್ಲ ರೋಗ ವ್ಯಾಧಿಗಳ ಮೇಲೆ ನೀವು ಕ್ರಿಸ್ತನೊಡನೆ ಎದ್ದು ಬಂದಿದ್ದೀರಿ. ಓಕೆ, ಬೈಬಲ್ ಹೇಳ್ತದೆ, ಯಾವಾಗಲೂ ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ನಿನಗೆ ಸತ್ಯ ಗೊತ್ತಾಯಿತು. ಓಕೆ, ಅದರಿಂದ ಯಾವಾಗ ಈ ಸತ್ಯಾಂಶಗಳನ್ನು ನೀವು ಮೆಡಿಟೇಟ್ ಮಾಡುತ್ತೀರಿ, ನಿಮ್ಮ ಸ್ಥಾನ ಏನು ಕ್ರಿಸ್ತನಲ್ಲಿ, ನೀವೆಲ್ಲಿ ಕೂತ್ಕೊಂಡಿದ್ದೀರಿ, ಪರಲೋಕದಲ್ಲಿ ನಿಮ್ಮ ಸ್ಥಾನ. ಅಯ್ಯೋ, ದುರಾತ್ಮಗಳಿರುವುದು ಕೆಳಗೆ. ನೀವು ದುರಾತ್ಮಗಳನ್ನು ನೋಡುವಾಗ ನೀವು ಮೇಲಕ್ಕೆ ನೋಡಬೇಡ್ರಿ. ಓಕೆ, ಯಾವಾಗಲೂ ಕೆಳಕ್ಕೆ ನೋಡ್ರಿ. ಯಾವಾಗಲೂ ದುರಾತ್ಮಗಳ ಬಗ್ಗೆ ಜಾಸ್ತಿ ಆಲೋಚನೆ ಮಾಡಬೇಡ್ರಿ, ಸೈತಾನನ ಬಗ್ಗೆ ಜಾಸ್ತಿ ಆಲೋಚನೆ ಮಾಡಬೇಡ್ರಿ. ಕ್ರಿಸ್ತನೊಟ್ಟಿಗೆ ನಿಮ್ಮ ಸಂಬಂಧ ಏನು ಅದನ್ನು ಧ್ಯಾನ ಮಾಡಿರಿ.
ನೀವೇನು ಧ್ಯಾನ ಮಾಡುತ್ತೀರಿ ಅದೇ ನೀವು ಆಗುತ್ತೀರಿ. As a man think in his heart so is he. ಮನುಷ್ಯನ ಒಳಗೆ ಏನು ಆಲೋಚನೆ ಮಾಡ್ತಾನೋ ಅದೇ ಅವನಾಗಿದ್ದಾನೆ. ಓಕೆ, ನೀವು ಸಿಕ್ನೆಸ್ಗಳನ್ನು ಧ್ಯಾನ ಮಾಡ್ಬೋದು, ಆರೋಗ್ಯವನ್ನು ಧ್ಯಾನ ಮಾಡ್ಬೋದು, ನೀವು ಬಡತನವನ್ನು ಧ್ಯಾನ ಮಾಡ್ಬೋದು, ಸಮೃದ್ಧಿಯನ್ನು ಧ್ಯಾನ ಮಾಡ್ಬೋದು, ನೀವು ಕೊರತೆಯನ್ನು ಧ್ಯಾನ ಮಾಡ್ಬೋದು ಅಥವಾ ಸಮೃದ್ಧಿಯ ಜೀವಿತವನ್ನು ಧ್ಯಾನ ಮಾಡ್ಬೋದು. ಓಕೆ, ನೀವು ಪ್ರೀತಿಯ ಜೀವಿತವನ್ನು ಧ್ಯಾನ ಮಾಡ್ಬೋದು, ಯಾವಾಗಲೂ ದ್ವೇಷ ಅಹಂಕಾರವನ್ನು ಧ್ಯಾನ ಮಾಡ್ಬೋದು. ಬಟ್ ಕ್ರಿಸ್ತನ ಸಂಬಂಧದಲ್ಲಿ ನಮ್ಮ ಸ್ವಭಾವ ಬದಲಾಗಿದೆ. ಕ್ರಿಸ್ತನ ಸಂಬಂಧದಲ್ಲಿ ದೇವರ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಆತನು ಸುರಿಸಿದ್ದಾನೆ. ಈಗ ಕ್ರಿಸ್ತ ಯೇಸುವಿನಲ್ಲಿರುವ ನಿಮ್ಮನ್ನು ಮತ್ತು ನನ್ನನ್ನು ಆತನೊಂದಿಗೆ ಪರಲೋಕದಲ್ಲಿ ಕೂತ್ಕೊಳ್ಳಿಸ್ತಾನೆ. There is a place of honour, place of authority, the place of prosperity. ಅದು ಯಾವ ಸ್ಥಳ ಅಂತ ಹೇಳಿದರೆ ಅಧಿಕಾರ ಮತ್ತು ಮಹಿಮೆ ಮತ್ತು ಸನ್ಮಾನದ ಸ್ಥಳ ಆಗಿದೆ. ಅಲ್ಲಿ ನಿಮ್ಮನ್ನು ಆತನು ಕೂತ್ಕೊಳ್ಳಿಸಿದ್ದಾನೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರು ಅಪಾರವಾದ ತನ್ನ ಕೃಪಾತಿಶಯವನ್ನು ಮುಂದಿನ ಯುಗದಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನು ಪರಲೋಕದಲ್ಲಿ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ಆತನು ಆಸನಾರೂಢನಾಗಿದ್ದಾನೆ. ಆತನೊಟ್ಟಿಗೆ ನಮ್ಮನ್ನು ಕೂತ್ಕೊಳ್ಳಿಸಿದ್ದಾನೆ. ಆತನೊಟ್ಟಿಗೆ ನಾವಿದ್ದೇವೆ. ನಮ್ಮನ್ನು ಬಿಟ್ಟು ಕ್ರಿಸ್ತನಿಲ್ಲ, ಕ್ರಿಸ್ತನ ಬಿಟ್ಟು ನಾವಿಲ್ಲ. We are one with him. ನಾವು ಆತನಲ್ಲಿ ಒಂದಾಗಿದ್ದೇವೆ. ಕರ್ತನ ಸಂಸರ್ಗದಲ್ಲಿ ಇರುವವನಾದರೂ ಆತನೊಟ್ಟಿಗೆ ಒಂದು ಆತ್ಮವಾಗಿದ್ದಾನಂತ ಬೈಬಲ್ ಹೇಳ್ತದೆ. ಪ್ರಿಯರೇ, ಈ ಸತ್ಯಾಂಶಗಳನ್ನು ಧ್ಯಾನ ಮಾಡಿರಿ, ಮೆಡಿಟೇಟ್ ಮಾಡಿರಿ. ನೀವಿದ್ದ ಹಾಗೆ ಇರುವುದಿಲ್ಲ. ನೀವು ಅಂತರದಲ್ಲಿ ಏಳುತ್ತೀರಿ, ಪ್ರಜ್ವಲಿಸ್ತೀರಿ. ಕತ್ತಲೆಗಳು, ಸಮಸ್ಯೆಗಳು ನಿಮ್ಮನ್ನು ಬಿಟ್ಟು ಓಡಿ ಹೋಗುತ್ತವೆ. ಅರೈಸ್. ಓಕೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. I will pray for you. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ನಂಬುತ್ತೇವೆ, ನಾವು ಕ್ರಿಸ್ತನೊಡನೆ ಒಂದಾಗಿದ್ದೇವೆ, ನಾವು ಕ್ರಿಸ್ತನ ದೇಹವಾಗಿದ್ದೇವೆ. ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕೂತ್ಕೊಳ್ಳಿಸ್ತಿ. ಅದಕ್ಕೋಸ್ಕರ ಸ್ತೋತ್ರ. ಸಕಲ ರಾಜತ್ವ, ಅಧಿಕಾರ, ದೊರೆತನಗಳ ಮೇಲೆ ನಾವು ಕೂತ್ಕೊಂಡಿದ್ದೇವೆ. ನಾವು ಕ್ರಿಸ್ತನಲ್ಲಿ ಜಯಶಾಲಿಗಳಿಗಿಂತ ಜಯಶಾಲಿ. ನಾವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಗಳು. ನಾವು ಕ್ರಿಸ್ತನಲ್ಲಿ ಆರೋಗ್ಯದಲ್ಲಿ ನಡೀತೇವೆ, ಸಮಾಧಾನದಲ್ಲಿ ನಡೀತೇವೆ, ಪ್ರೀತಿಯಲ್ಲಿ ನಾವು ನಡೆಯುವರಾಗಿದ್ದೇವೆ. ದ್ವೇಷವು ನಮ್ಮನ್ನು ಆಳಲಾಗುವುದಿಲ್ಲ. We bless each and every one of God in Jesus name. Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಕ್ರಿಸ್ತನಲ್ಲಿರುವ ಇವರನ್ನು ನಿನ್ನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಇವರನ್ನು ನಿನ್ನೊಟ್ಟಿಗೆ ಕೂತ್ಕೊಳ್ಳಿಸ್ತಿ.
ತಂದೆ, ಇವರು ಮಹಿಮೆಯಲ್ಲಿ, ಪ್ರಭಾವದಲ್ಲಿ, ಜಯದಲ್ಲಿ ನಡೆಯಲೆಂದು ಪ್ರಾರ್ಥಿಸ್ತೇನೆ. ಕ್ರಿಸ್ತನ ವಿಷಯವಾದ ತಿಳುವಳಿಕೆ ಇವರಿಗೆ ಹೆಚ್ಚೆಚ್ಚಾಗಿ ಗ್ರಹಿಸುವಂತೆ ಸಹಾಯ ಮಾಡು. I bless each and every one of God in Jesus name. Amen, amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ರಿಪೀಟ್ ಆಗಿ ನಮ್ಮ YouTube channel Pastor Roshan Lobo, Word of Victory Church Udupi. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. Pastor Roshan Lobo, Word of Victory Facebook ಮತ್ತು ಯೂಟ್ಯೂಬಲ್ಲಿ ಬನ್ನಿ, ನನ್ನೊಟ್ಟಿಗೆ ಜಾಯಿನ್ ಆಗಿರಿ. ವೆಬ್ಸೈಟ್ ಇದೆ wordofvictory.in ಅಂತ. ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, you bless. Amen.